ನಟಿ ಮೇಘನಾ ರಾಜ್ ಅವರು ಚಿರು ನಿಧನದ ಬಳಿಕ ಒಬ್ಬಂಟಿಯಾಗಿದ್ದರು. ಮಗನ ಭವಿಷ್ಯವೇ ನನ್ನ ಗುರಿ ಅಂತ ರಾಯನ್ ಆರೈಕೆಯನ್ನ ಮಾಡುತ್ತಿದ್ದಾರೆ. ನಾಳೆ ಹೊಸ ವರ್ಷ ಬರಲಿದ್ದು, ಹೊಸ ವರ್ಷಕ್ಕೂ ಮುನ್ನ ಮೇಘನಾ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಮೇಘನಾ ಕೊಟ್ಟ ಗುಡ್ ನ್ಯೂಸ್ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟಿ ಮೇಘನಾ ರಾಜ್ ಅವರು ಕಳೆದ ತಿಂಗಳಷ್ಟೇ ಹೊಸ ಮನೆಯ ಗೃಹ ಪ್ರವೇಶ ಮಾಡಿದ್ದರು. ತುಂಬಾನೇ ಸರಳವಾಗಿ ಹೊಸ ಮನೆಯ ಗೃಹ ಪ್ರವೇಶ ನೆರವೇರಿಸಿದ್ದ ಮೇಘನಾ ಇದೀಗ ಹೆಚ್ಚಿನ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಮೇಘನಾ ಕೈಯಲ್ಲಿ ನಾಲ್ಕೈದು ಸಿನಿಮಾಗಳಿದ್ದು, ಅದರಲ್ಲಿ ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳಾಗಿವೆಯಂತೆ. ಸಿನಿಮಾಗಳನ್ನು ಹೊರತುಪಡಿಸಿ ಇದೀಗ ಮೇಘನಾ ಮತ್ತೊಂದು ಹೊಸ ಸುದ್ದಿ ಹಂಚಿಕೊಂಡಿದ್ದಾರೆ. ಹೊಸ ವರ್ಷಕ್ಕೆ ಮೇಘನಾ ಮನೆಗೆ ಹೊಸ ಅತಿಥಿಯ ಆಗಮನ ಆಗಲಿದೆ. ಹೌದು, ಮೇಘನಾ ರಾಜ್ ಅವರು ಕೋಟಿ ಬೆಲೆ ಬಾಳುವ ಕಾರನ್ನ ಹೊಸ ವರ್ಷಕ್ಕೆ ತಮ್ಮ ಮನೆಗೆ ತರಲಿದ್ದಾರೆ. ಹೊಸ ಮನೆ ಕಟ್ಟಿಸಿದ್ದ ಮೇಘನಾ ಇದೀಗ ಹೊಸ ಕಾರು ಖರೀದಿಸಲಿದ್ದು, ಈ ಸುದ್ದಿ ಕೇಳಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ನಟಿ ಮೇಘನಾ ಹಾಗೂ ರಾಯನ್ಗೆ ನೀವು ಸಹ ಕಾಮೆಂಟ್ ಮಾಡಿ ಹೊಸ ವರ್ಷದ ಶುಭಾಶಯ ತಿಳಿಸಿ.